Nagasandra metro station. ಸಖತ್ ಮಳೆ, ಬರೀ 10-15 ನಿಮಿಷಕ್ಕೆ ಮಳೆಗೆ ಫುಲ್ಲು ನೀರು ಆ ಕಡೆ ಜಾಮ್ ಆಗ್ಬಿಟ್ಟಿದೆ. ಮೆಟ್ರೋ ಸ್ಟೇಷನ್ ಒಳಗಡೆನೂ ಸಹ ನೀರು ತುಂಬಿ ತುಳ್ಕಾಡ್ತಿದೆ, ಜಾಮ್ ಆಗ್ಬಿಟ್ಟಿದೆ. ಹಾಗೆ ಒಂದು ಸಣ್ಣ ಮಳೆಗೆ ಈ ಥರ ನೀರು ತುಂಬಿಕೊಂಡ್ರೆ ಇನ್ನು ದೊಡ್ಡ ದೊಡ್ಡ ಮಳೆ ಎಲ್ಲ ಬಂದರೆ ಎಲ್ಲೋಗ್ಬೇಕು ನೀರು? ನೋಡಿ, ಒಂದೊಂದು ರೋಡ್ಗೂ ಕೋಟ್ಯಾಂತರ ರೂಪಾಯಿ, ಒಂದು ಕಿಲೋಮೀಟ್ರಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ. ನೀರು ಹೋಗೋದಕ್ಕೆ ಒಳ್ಳೆ ವ್ಯವಸ್ಥೆ ಮಾಡಿರೋದಿಲ್ಲ. ನೋಡಿ ಹೇಗಿದೆ ನೀರು, ನಿಮ್ಗೆ ಹತ್ತಿರದಿಂದ ತೋರಿಸ್ತೀನಿ ನೀರು. ನೋಡಿ, ಇದು ಮೆಟ್ರೋ ಸ್ಟೇಷನ್ ಹೊರಗಡೆನೆ, ನಾಗಸಂದ್ರ ಮೆಟ್ರೋ ಸ್ಟೇಷನ್. ನೋಡಿ, ನಾಗಸಂದ್ರ ಮೆಟ್ರೋ ಸ್ಟೇಷನ್. ಆಟೋ ನೋಡಿ. ಈಗ ಜಸ್ಟ್ 10 ನಿಮಿಷಕ್ಕೆ ಇಷ್ಟೊಂದು ನೀರು ತುಂಬಿಕೊಂಡಿದೆ. ನೀರು ಹೋಗೋ ಥರ ಯಾಕೆ ಮಾಡಿಲ್ಲ ಸರಿಯಾಗಿ ಈ ಕಾಮಗಾರಿಗಳು? ಇದು ಹೈವೇ, ತುಮಕೂರು ರೋಡು, ಇದು ಸರ್ವಿಸ್ ರೋಡು, ಅದು ಮೆಟ್ರೋ ಒಳಗಡೆ. ನೋಡಿ, ಆಲ್ರೆಡಿ ಎಷ್ಟು ಜಾಮ್ ಆಗಿದೆ. ಇದು ಸ್ಕೈ ವಾಕ್. ಇದು ಬರೀ 10 ನಿಮಿಷಕ್ಕೇನೆ ಈ ಥರ ಮಳೆ ರೋಡಲ್ಲೇ ನೀರು ನಿಂತ್ಕೊಳ್ಳೋ ಥರ ಆಗೈತೆ ಅಂತಂದರೆ, ಅಕಸ್ಮಾತ್ ರಾತ್ರಿ ಎಲ್ಲ ಸುರಿದ್ರೆ ಎಷ್ಟೊಂದು ಮೆಟ್ರೋ ನಿಲ್ದಾಣಗಳಲ್ಲಾಗಲಿ ಅಥವಾ ರೋಡ್ಗಳಲ್ಲಾಗಲಿ ನೀರು ಕರೆಕ್ಟಾಗಿ ಸರಾಗವಾಗಿ ಹೋಗೋ ಥರ ಯಾಕೆ ಮಾಡೋದಿಲ್ಲ? ಇದನ್ನೆಲ್ಲ ನಮ್ಮ ತೆರಿಗೆ ಹಣದಲ್ಲೇ ಮಾಡೋದು, ನಮ್ಮ ದುಡ್ಡು ಅಂತ ತಿಳ್ಕೊಂಡು ನಾವು ಪ್ರತಿಯೊಬ್ಬರೂ ಪ್ರಶ್ನೆ ಮಾಡಲೇಬೇಕು. ಎಚ್ಚೆತ್ಕೊಳ್ಳಿ. ಸದ್ಯಕ್ಕೆ ಏನಂದರೆ ಜಾಮ್ ಆಗಿಲ್ಲ ಅಷ್ಟೇ. ನೋಡಿ ಹೆಂಗೆ ಸಿಡಿಲು ಗುಡುಗು ಎಲ್ಲ ಹೊಡಿತಾ ಇದೆ. ಇನ್ನು ಎಷ್ಟು ಮಳೆ ಬರುತ್ತೋ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಚೆನ್ನಾಗಿ ಸಖತ್ತು ಬಿಸಿ ಇರೋದು ತಂಪಂತೂ ಆಗ್ತಾ ಇದೆ. ಪವರು ಸಹ ಕಟ್ಟಾಗೋಯ್ತು. ಮೆಟ್ರೋ ಸ್ಟೇಷನ್ ಒಳಗಡೆನೆ ಸ್ಕೈವಾಕಲ್ಲಿ ಎಲ್ಲ ಕಡೆನೂ ಪವರು ಕಟ್ಟಾಯಿತು.